Good morning Karnataka morning ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ನಯನ ಶಂಕರ್. ಅರ್ಧ ಗಂಟೆಯಲ್ಲಿ ರಾಜ್ಯ, ದೇಶ, ವಿದೇಶ, ಸಿನಿಮಾ, ಕ್ರೀಡಾ ಸುದ್ದಿಗಳನ್ನ ಫಟಾಫಟಾಗಿ ನೋಡೋಣ ಮಾರ್ನಿಂಗ್ ಎಕ್ಸ್ಪ್ರೆಸ್ನಲ್ಲಿ. ಇಂದು ಸಿಎಂ ಹಾಗೂ ಮಾಜಿ ಸಿಎಂಗೆ ನಿರ್ಣಾಯಕ ದಿನವಾಗಿದೆ. ಮೂಡಾ ತನಿಖೆಯಲ್ಲಿ ಸಿಎಂ ಸಿದ್ದರಾಮಯ್ಯ ತೀರ್ಪು ಹಾಗೂ ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ತೀರ್ಪು ಇಂದು ಹೊರಬೀಳಲಿದೆ. ಧಾರವಾಡ ವಿಭಾಗೀಯ ಪೀಠದಲ್ಲಿ ರಾಜ್ಯದ ಇಬ್ಬರು ಘಟಾನುಘಟಿ ನಾಯಕರ ಭವಿಷ್ಯ ಬಯಲಾಗಲಿದೆ. ಸಿಎಂ ವಿರುದ್ಧದ ಮೂಡಾ ತನಿಖೆ ಸಿಬಿಐಗೆ ಕೋರಿದ್ದ ಅರ್ಜಿ ಆದೇಶ ಹೊರಬೀಳಲಿದೆ. ವಾದ ಪ್ರತಿವಾದ ಆಲಿಸಿದ್ದ ಹೈಕೋರ್ಟ್ ಪೀಠ ತೀರ್ಪನ್ನ ಕಾಯ್ದಿರಿಸಿತ್ತು. ಸಿಎಂ ವಿರುದ್ಧದ ಮೂಡಾ ತನಿಖೆಗೆ ಸಿಬಿಐ ಹೆಗಲಿಗೆ ಹೋಗುತ್ತಾ ಇಲ್ವಾ ಅನ್ನೋದು ಇಂದು ಗೊತ್ತಾಗಲಿದೆ. ಇನ್ನು ಇಂದು ಮಾಜಿ ಸಿಎಂ ಯಡಿಯೂರಪ್ಪ ಪಾಲಿಗೂ ಕೂಡ ಬಿಗ್ ಡೇ. ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ಎದುರಿಸ್ತಾ ಇರುವ ಬಿಎಸ್ವೈ ಪ್ರಕರಣ ರದ್ದು ಕೋರಿದ್ದ ಅರ್ಜಿಯ ಆದೇಶ ಹೊರಬೀಳಲಿದೆ. ಕೇಸರಿ ಕೋಟೆಯಲ್ಲಿ ಬಣ ಬಡಿದಾಟ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈ ಬಗ್ಗೆ ಮಾತನಾಡಿದ ಮಾಜಿ ಸಚಿವ ರೇಣುಕಾಚಾರ್ಯ ಬಿಜೆಪಿ ರೆಬಲ್ಸ್ ಟೀಮ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಸೊರಬಾದಲ್ಲಿ ಕುಮಾರ್ ಬಂಗಾರಪ್ಪ ಸದಸ್ಯತ್ವ ಅಭಿಯಾನ ನಡೆಸಿಲ್ಲ, ಆದ್ರೀಗ ರಾಷ್ಟ್ರೀಯ ನಾಯಕ ಆಗೋದಕ್ಕೆ ಹೊರಟಿದ್ದಾರೆ ಎಂದು ಲೇವಡಿ ಮಾಡಿದ್ದಾರೆ. ಹರಿಹರದಲ್ಲಿ ಬಿಪಿ ಹರೀಶ್ಗೆ ನಾವೇ ಟಿಕೆಟ್ ಕೊಡಿಸಿದ್ವಿ. ಯಡಿಯೂರಪ್ಪ ಕೃಪಾ ಕಟಾಕ್ಷದಿಂದ ಬಿಪಿ ಹರೀಶ್ ಚುನಾವಣೆಯಲ್ಲಿ ಗೆದ್ರು. ಆದ್ರೆ ಈಗ ಯಡಿಯೂರಪ್ಪ ವಿರುದ್ಧವೇ ಬಿಪಿ ಹರೀಶ್ ಮಾತನಾಡ್ತಿದ್ದಾರೆ. ಬಿಪಿ ಹರೀಶ್ಗೆ ಬಿಎಸ್ವೈ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಅಂತ ರೇಣುಕಾಚಾರ್ಯ ಗುಡುಗಿದ್ರು. ಬಿಜೆಪಿಯಲ್ಲಿ ಬಣಬಡಿದಾಟ ಜೋರಾಗಿದ್ದು ಪಕ್ಷದೊಳಗಿನ ಭಿನ್ನಮತವನ್ನ ಬಹಿರಂಗವಾಗಿ ಚರ್ಚೆ ಮಾಡಲ್ಲ ಎಂದು ಸುನಿಲ್ ಕುಮಾರ್ ಹೇಳಿದ್ರು. ನಾನು ಯಾವುದೇ ಬಣದೊಂದಿಗೆ ಗುರುತಿಸಿಕೊಳ್ಳೋದಿಲ್ಲ, ಹೈಕಮಾಂಡ್ ಸೂಚನೆಗೆ ನಾನು ಬದ್ಧ ಅಂತ ಸುನಿಲ್ ಕುಮಾರ್ ತಿಳಿಸಿದ್ರು. ರಾಜ್ಯಾಧ್ಯಕ್ಷರ ಚುನಾವಣೆ ಬಗ್ಗೆ ಪಕ್ಷದಲ್ಲಿ ಚರ್ಚೆಯಾಗಿಲ್ಲ, ದೇಶದಲ್ಲಿ ಎಲ್ಲಾದ್ರೂ ರಾಜ್ಯಾಧ್ಯಕ್ಷರ ಚುನಾವಣೆ ಆಗಿದ್ಯಾ ಅಂತ ಪ್ರಶ್ನಿಸಿದ್ರು. ಇನ್ನು ಬಿಜೆಪಿಯಲ್ಲಿನ ಸಣ್ಣ ಪುಟ್ಟ ಗೊಂದಲ ಇನ್ನೊಂದು ವಾರದಲ್ಲಿ ಬಗೆಹರಿಸುತ್ತೆ ಅಂತ ಸುನಿಲ್ ಕುಮಾರ್ ತಿಳಿಸಿದ್ರು. ಮೂಡಾ ಫಿಫ್ಟಿ ಫಿಫ್ಟಿ ಸೈಟ್ ಪಡೆದವರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ನೂರ ಅರವತ್ತು ಸೈಟ್ ಸೀಸ್ಗೆ ಸಬ್ ರಿಜಿಸ್ಟರ್ಗೆ ಇಡಿ ಪತ್ರ ಬರೆದಿದ್ದು, ಮನೆ ನಿರ್ಮಾಣಕ್ಕೆ ಸಿದ್ಧತೆ ನಡೆಸಿದ್ದವರಿಗೂ ಕೂಡ ನಡುಕ ಶುರುವಾಗಿದೆ. ಮನೆ ಕಟ್ಟಿದ ಖುಷಿಯಲ್ಲಿದ್ದವರಿಗೂ ಕೂಡ ಇಡಿ ನೋಟಿಸ್ ನೀಡುವ ಸಾಧ್ಯತೆ ಇದೆ. ಇತ್ತ ನಿವೇಶನವೂ ಇಲ್ಲ, ಮನೆ ಕಟ್ಟಿಸಿದ್ದ ದುಡ್ಡು ಹೋಯಿತು ಎನ್ನುವಂತಾಗಿದೆ. ಫಿಫ್ಟಿ ಫಿಫ್ಟಿ ಸೈಟ್ನಲ್ಲಿ ಮನೆ ಕಟ್ಟಿದವರಿಗೆ ಮತ್ತೊಂದು ಟೆನ್ಷನ್ ಶುರುವಾಗಿದೆ. ಸೈಟ್ ಖರೀದಿ ಮಾಡಿ ಮನೆ ಕಟ್ಟಿ ಸಂಕಷ್ಟ ಎದುರಿಸುವಂತಾಗಿದೆ. ಸೈಟ್ ಮಾರಿದವರಿಗೂ ಪಡೆದವರಿಗೂ ಇಡಿ ಟೆನ್ಷನ್ ಹೆಚ್ಚಿಸಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.